Old P B ರಸ್ತೆ ಇದು Belagavi ನಗರದ ಪ್ರಮುಖ ಮತ್ತು ಅತ್ಯಂತ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದರೆ ಇದು ನಿರ್ಲಕ್ಷಿತ ಸ್ಥಿತಿಯಲ್ಲಿದೆ. ಬೆಳಗಾವಿಯನ್ನ ಸ್ಮಾರ್ಟ್ ಸಿಟಿಯಾಗಿ ಘೋಷಿಸಲಾದರೂ ಈ ಯೋಜನೆಯಡಿ ಮಾಡಲಾದ ಕೆಲಸದ ಗುಣಮಟ್ಟ ತೃಪ್ತಿದಾಯಕವಾಗಿಲ್ಲ. ಹಾನಿಗೊಂಡ ವಿದ್ಯುತ್ ಕಂಬಗಳು ಮತ್ತು ತೆರೆದ ತಂತಿ ಬಾಕ್ಸ್ಗಳು ಪ್ರತಿದಿನ ಈ ಭಾಗದಿಂದ ಸಂಚರಿಸುವ ನಾಗರಿಕರು, ವಿದ್ಯಾರ್ಥಿಗಳು ಮತ್ತು ಕಾರ್ಮಿಕರ ಸುರಕ್ಷತೆಗೆ ಗಂಭೀರ ಅಪಾಯವನ್ನ ಉಂಟು ಮಾಡ್ತಾ ಇದೆ. ಈ ರಸ್ತೆಯ ಬಳಿ ಶಾಲೆಗಳು ಮತ್ತು ಆಸ್ಪತ್ರೆಗಳು ಸಮೀಪದಲ್ಲಿವೆ. ಇದರಿಂದ ಪರಿಸ್ಥಿತಿ ಇನ್ನಷ್ಟು ಕಳವಳಕಾರಿಯಾಗಿ ಆಗಿದೆ. ಗಣೇಶೋತ್ಸವದ ಹಬ್ಬವು ಇನ್ನೇನು ಕೆಲ ದಿನಗಳಲ್ಲಿ ಶುರುವಾಗಲಿದ್ದು, ಹೆಚ್ಚು ಜನರು ರಸ್ತೆಯಲ್ಲಿ ಇರುವ ಸಾಧ್ಯತೆ ಇದೆ. ಅಪಘಾತದ ಸಂಭವಿಸುವ ಅಪಾಯ ಕೂಡ ಇದೆ. ಇದರಿಂದಾಗಿ ನಾಗರಿಕರು ತಮ್ಮ ಮಕ್ಕಳ ಸುರಕ್ಷತೆಯ ಕುರಿತು ಆತಂಕವನ್ನ ಪಡ್ತಾ ಇದ್ದಾರೆ. ವಿದ್ಯುತ್ ಕಂಬಗಳಷ್ಟೇ ಅಲ್ಲ, ಈ ಪ್ರದೇಶದ ರಸ್ತೆಗಳು ಮತ್ತು ಒಳಚರಂಡಿಗಳು ಸಹ ಉತ್ತಮ ರೀತಿಯಲ್ಲಿಲ್ಲ. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಅಥವಾ ಜಿಲ್ಲಾಡಳಿತ ಈ ಸಮಸ್ಯೆಗಳನ್ನ ಪರಿಹರಿಸಲು ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಬೆಳಗಾವಿಯನ್ನ ಸ್ಮಾರ್ಟ್ ಸಿಟಿಯಾಗಿ ಘೋಷಿಸಲಾಯಿತು. ಮೂಲಸೌಕರ್ಯವನ್ನ ಸುಧಾರಿಸಲು ಮತ್ತು ಉತ್ತಮ ಬದುಕಿನ ಶ್ರೇಣಿಯನ್ನ ಒದಗಿಸಲು ಭರವಸೆಯನ್ನ ನೀಡಲಾಯಿತು. ಆದರೆ ವಾಸ್ತವದಲ್ಲಿ ಮಾಡಲಾದ ಕೆಲಸವು ಕಳಪೆ ಗುಣಮಟ್ಟದ ಮತ್ತು ವೈಜ್ಞಾನಿಕವಲ್ಲದೆ ನಾಗರಿಕರು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ನಾವು ನಮ್ಮ ಶಾಸಕರನ್ನ ನಮ್ಮ ಪ್ರತಿನಿಧಿಗಳಿಗೆ ಆಯ್ಕೆ ಮಾಡಿದ್ದೇವೆ ಮತ್ತು ನಮ್ಮ ಸುರಕ್ಷತೆಯನ್ನ ಖಾತ್ರಿಪಡಿಸಬೇಕು ಎಂದು ಅಂದುಕೊಂಡಿದ್ದೇವೆ. ಆದರೆ Belagavi ಉತ್ತರ ಅಥವಾ ದಕ್ಷಿಣದ ಯಾವುದೇ ಶಾಸಕರು ಈ ಪರಿಸ್ಥಿತಿಯನ್ನ ಕುರಿತು ಯಾವುದೇ ಕಾಳಜಿ ತೋರಿಲ್ಲ. ಈ ಪರಿಸ್ಥಿತಿಗೆ ನಾವು ಯಾರನ್ನ ಹೊಣೆ ಮಾಡಬೇಕು? ಗಣೇಶೋತ್ಸವದ ಹಬ್ಬ ಕೆಲ ದಿನಗಳಲ್ಲಿ ಶುರುವಾಗಲಿದ್ದು, ತುರ್ತು ಕ್ರಮಗಳನ್ನ ಕೈಗೊಳ್ಳುವುದು ಅಗತ್ಯ ಇದೆ. ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ತೇವೆ, ಅವರು ತುರ್ತು ಕ್ರಮಗಳನ್ನ ತೆಗೆದುಕೊಂಡು ಹಾನಿಗೊಂಡ ಕಂಬಗಳನ್ನ ಸರಿಪಡಿಸಬೇಕು, ತೆರೆದ ತಂತಿಗಳನ್ನ ಸುರಕ್ಷಿತಗೊಳಿಸಬೇಕು ಮತ್ತು ಎಲ್ಲ ನಾಗರಿಕರ ಸುರಕ್ಷತೆಯನ್ನ ಖಾತ್ರಿ ಮಾಡಬೇಕು. Vinod Kolkar, K M M Kannada, Belagavi.